ಹುಲಸೂರು ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ. ಹುಲಸೂರು ಪಟ್ಟಣಕ್ಕೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳು ನೀಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಉದ್ಘಾಟಿಸಿ ಮಾತನಾಡಿದ ವಿಜಯ್ ಸಿಂಗ್. ಹುಲಸೂರು ಪಟ್ಟಣಕ್ಕೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳು ನೀಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ವಿಧಾನ ಪರಿಷತ್ ಮಾಜಿ ಸದಸ್ಯ ವಿಜಯ್ ಸಿಂಗ್ ಹೇಳಿದರು. ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸೋಮವಾರ ರಾತ್ರಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಲಾದ ಧರ್ಮಸಭೆ ಹಾಗೂ ಶರಣ ಸಂಸ್ಕೃತಿ ಉತ್ಸವ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಮನುಷ್ಯನ ಮನಃಶುದ್ಧಿಗೆ ಶರಣ ಸಂಸ್ಕೃತಿ ಉತ್ಸವ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಅವಶ್ಯಕವಾಗಿದೆ. ನಾವೆಲ್ಲರೂ ಒಂದು ಎಂಬ ಭಾವನೆಯಿಂದ ನಡೆದಾಗ ಮಾತ್ರ ಸಮಾಜದಲ್ಲಿ ನೆಮ್ಮದಿ ಸಿಗುತ್ತದೆ ಎಂದರು. ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ. ಹುಲಸೂರು ತಾಲೂಕಿಗೆ ಬೇಕಾಗುವ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಹಂತ ಹಂತವಾಗಿ ನೀಡಲು ನಾವು ಸದಾ ಸಿದ್ಧರಾಗಿರ್ತೇವೆ ಎಂದರು. ಬೇಲೂರು ಕಟ್ಟಿಮನಿ ಹಿರೇತನ ಮಠದ ಪೀಠಾಧಿಪತಿ ಶ್ರೀ ಪ್ರಭುಕುಮಾರ ಶಿವಾಚಾರ್ಯರ ಸ್ವಾಮೀಜಿ ಮಾತನಾಡಿ, ಭಾರತ ಪುಣ್ಯಭೂಮಿಯಾಗಿದೆ. ಇಲ್ಲಿ ಸೂಫಿ ಸಂತರು, ಮಹಾನ್ ಪುರುಷರು ನಡೆದಾಡುವ ಪಾವನ ಭೂಮಿ ಇದಾಗಿದ್ದು, ವಿಶ್ವದಲ್ಲಿ ಇದಕ್ಕೆ ಮಹತ್ವದ ಸ್ಥಾನವಿದೆ ಎಂದರು. ಮಾನವನಾಗಿ ಹುಟ್ಟಿದ ಮೇಲೆ ದಾನ, ಧರ್ಮ, ನಮ್ಮವರು ಎಂಬ ಭಾವನೆ ನಮ್ಮಲ್ಲಿ ಬಂದಾಗ ಮಾತ್ರ ಯಾವುದೇ ಸಮಸ್ಯೆ ಬರಲು ಸಾಧ್ಯವಿಲ್ಲ. ನಮ್ಮದು ನಾವು ಎಂದು ತಿಳಿದುಕೊಂಡು ನಡೆದಾಗ ಮಾತ್ರ ಯಾವುದೇ ಸಮಸ್ಯೆ ಬರುವುದಿಲ್ಲ ಎಂದರು. ಸಾಯಿಗಾಂವ್ನ ಶ್ರೀ ಶಿವಾನಂದ ಸ್ವಾಮೀಜಿ, ಶ್ರೀ ಶಂಕರಲಿಂಗ ಶಿವಾಚಾರ್ಯರು, ಶ್ರೀ ಬಸವಲಿಂಗ ಶಿವಾಚಾರ್ಯರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಲ್ಲಪ್ಪ ಧಬಾಲೆ, ಪಿಕೆಪಿಎಸ್ ಸಹಕಾರ ಸಂಘದ ಅಧ್ಯಕ್ಷ ಎಂ ಜಿ ರಾಜಳೆ ಮಾತನಾಡಿದರು. ವೇದಿಕೆ ಮೇಲೆ ಪೂಜ್ಯ ಡಾಕ್ಟರ್ ಶಿವಾನಂದ ಸ್ವಾಮೀಜಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾರಾಣಿ ಭೋಸ್ಲೆ, ದೇವಸ್ಥಾನ ಪಂಚ ಕಮಿಟಿ ಅಧ್ಯಕ್ಷ ಕಾಶಿನಾಥ್ ಪರ್ಶೆಟ್ಟೆ, ಕಾರ್ಯದರ್ಶಿ ಬಂಡೂರಾವ್ ಪಾಟೀಲ್, ಸಂಗೀತಗಾರ ಪ್ರಕಾಶ್ ಬೋರ್ಗಿ, ರಮೇಶ್ ಸೇಡಂ ಹಾಜರಿದ್ದರು. ಪರಶುರಾಮ್ ರಾಠೋಡ್ ಸ್ವಾಗತಿಸಿ ನಿರೂಪಿಸಿದರು. ಶ್ರೀ ವೀರಭದ್ರೇಶ್ವರ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು.
ಸಿಗುತ್ತೆ ಅಂತ ಹೇಳಕ್ಕೆ ನಾನು ಬಹಳಷ್ಟು ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವರು ಸ್ವಾಮಿಯವರು ಯಾವಾಗಲೂ ನಗುಮುಖ, ಯಾವಾಗ ಆರಾಮಾಗಿ ಮಾತಾಡ್ತಾರೆ. ನಮ್ಗೆ ಬಹಳಷ್ಟು ಪ್ರೀತಿ, ಸನ್ಮಾನ, ಗೌರವ, ಆಶೀರ್ವಾದ ಯಾವಾಗಲೂ ಕೊಡ್ತಾರೆ. ಮತ್ತೆಲ್ಲ ಸ್ವಾಮಿಗಳು ಇಲ್ಲಿ ಯಾರಿದ್ದಾರೆ ತಾವೆಲ್ಲರೂ ನಮ್ಮ ಮಾರ್ಗದರ್ಶನ ಮಾಡಬೇಕು. ನಾವು ನೀವು ಹೆಂಗೆ ಹೇಳ್ತೀರಿ, ನೀವು ಆದೇಶ ಪ್ರಕಾರ ನಾವು ನಡೆಯಕ್ಕೆ ಸಿದ್ಧರಾಗಿದ್ದೀವಿ. ನಾಳೆ ಬಸವ ಕಲ್ಯಾಣ ಜನತೆ, ಹುಣಸೂರು ಜನತೆಗೆ ಏನ್ ಒಳ್ಳೇದಾಗುತ್ತೆ ಆ ತರ ಕೆಲಸ ಮಾಡಕ್ಕೆ ಒಂದು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಗಣ್ಯರು ಯಾರು ಇಲ್ಲಿ ಕೂತ್ಕೊಂಡಿದ್ದಾರೆ ಅವ್ರು ನಮಗೂ ಮಾರ್ಗದರ್ಶನ ಮಾಡಬೇಕು ಅಂತ ನಾವು ಆ, ಕೇಳ್ಕೊಳ್ತೇನೆ. ಯಾಕಂದ್ರೆ ನಾವು ಒಂದು ಒಂದೊಂದ್ ಕಡೆ ಬಹಳಷ್ಟು ನಮ್ದು ಒಂದೊಂದ್ ಕಡೆ ಏನಾದ್ರು ತಪ್ಪಾಗ್ಬೋದು, ಆದ್ರೆ ನೀವೆಲ್ಲ ಮಾರ್ಗದರ್ಶನ ಮಾಡಿದ್ರೆ ನಮಗೂ ಒಂದು ಒಳ್ಳೆ ದಾರಿಯಲ್ಲಿ ಹೋಗ್ಬೋದು, ಒಳ್ಳೆ ಕೆಲಸ ಮಾಡ್ಬೋದು. ಬಹಳಷ್ಟು ಏನಿದೆ ಒಳ್ಳೆ ನಮ್ಮ ಹತ್ರ ಮೊದಲೇ ಏನೇನು ಹಾಸ್ಪಿಟಲ್ ಆಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಮತ್ತೆ ರೋಡ್ಗಳಾಗಿರ್ಬೋದು, ಏನಿದೆ ಮತ್ತೆ ಏನ್ ಬೇಕಾಗಿದೆ ಅದ್ರ ಬಗ್ಗೆ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ತಮ್ಮೆಲ್ಲರಿಗೂ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಮತ್ತೆ ನಮ್ಮವರು ಬಹಳ ಜನ ಇದ್ದಾರೆ. ನಮ್ಮ ಸರ್ಕಾರ ವತಿಯಿಂದ ನಾವು ಏನು ಮಾಡಬಹುದು ಮುಂದೆ ತಾವೆಲ್ಲರೂ ಹೇಳಿದ್ರೆ, ನಾವು ಇಪ್ಪತ್ನಾಲ್ಕು ಗಂಟೆ ನಮ್ಮ ಫೋನ್ ಆನ್ ಇದೆ. ನಾವು ಯಾವಾಗಲೂ ಇಲ್ಲಿ ಬರೀ ಅಧಿಕಾರ ಮಾಡಿ ಆ, ಆ, ಏನಂತಾರೆ ರೆಡ್ ಲೈಟ್ ಗಾಡಿಯಲ್ಲಿ ಓಡಾಡಕ್ ಬಂದಿಲ್ಲ. ನಾವು ಜನರ ಜೊತೆ ಇದ್ದಿ ಅವರ ಸುಖದಲ್ಲಿ ದುಃಖದಲ್ಲಿ ಭಾಗಿಯಾಗಿ ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀ ಆ, ಬಂದಿದ್ದೇವೆ. ಅದಕ್ಕಾಗಿ ತಾವು ಒಂದು ಅವಕಾಶ ಮಾಡಿಕೊಡಬೇಕು. ನಾವು ಯಾವಾಗಲೂ ಸಿದ್ಧರಾಗಿರ್ತೇವೆ ಅಂತ ಹೇಳಕ್ಕೆ ನಾನು ಈ ವೇದಿಕೆ ಮೂಲಕ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ನಮ್ಮವರೆಲ್ಲ ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ನಾವು ಅಷ್ಟೇ ಯಾವಾಗಲೂ ಆ, ಎಲ್ಲರ ಜೊತೆ ಸಂಪರ್ಕದಲ್ಲಿದ್ದೀವಿ. ಅವರು ಏನ್ ಕುಂದುಕೊರತೆ ಇರ್ತದೆ, ಏನಾದ್ರು ಕಷ್ಟ ಇರ್ತದೆ, ಅದು ಯಾವಾಗ್ಲೂ. ಈಗ ಮೊನ್ನೆ ತಾನೇ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಹಾಸ್ಪಿಟಲ್ ಅಲ್ಲಿ, ಅವ್ರು ಡಾಕ್ಟರ್ ಅವ್ರು ಫೋನ್ ಮಾಡಿದ್ರು. ತಕ್ಷಣವೇ ನಾನು ಸೂಚನೆ ಅಧಿಕಾರಿಗಳಿಗೆ ಸೂಚನೆ ಮಾಡಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಆ, ಅದು ಎಷ್ಟು ಬೇಗ ಪರಿಹಾರ ಮಾಡಕ್ಕೆ ಒಂದು ಪ್ರಯತ್ನ ಮಾಡಿದ್ವಿ, ಅದು ಆಯಿತು. ಅದೇ ರೀತಿ ಬಹಳಷ್ಟು ಆ, ಕಷ್ಟಗಳು ಇರ್ತವೆ ಜನಕ್ಕೆ. ನಾವು ಅವ್ರ ಜೊತೆ ಯಾವಾಗಲೂ ಸ್ಪಂದನೆ ಮಾಡಕ್ಕೆ ಸಿದ್ಧ ಇದೀವಿ ಅಂತ ಹೇಳುತ್ತಾ, ನಾನು ಮತ್ತೊಮ್ಮೆ ಇಲ್ಲಿ ಮಠಕ್ಕೆ ಯಾರು ಆಯೋಜ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.